ಸನ್ಮಾನ್ಯ ಅಧ್ಯಕ್ಷರೇ, ಕಳಸಾ ಬಂಡೂರಿ ಹೋರಾಟ ಪ್ರಾರಂಭ ಆಯಿತು. ಸನ್ಮಾನ್ಯ ಧರ್ಮಸಿಂಗ್ ಸಾಹೇಬರು ಮುಖ್ಯಮಂತ್ರಿ ಇದ್ದ ಕಾಲದೊಳಗೆ ಪ್ರಾರಂಭವಾದ ಹೋರಾಟ ಇದುವರೆಗೂ ಮೂಡ್ಕೊಂಡು ಬಂತು. ಆ ಹೋರಾಟದಲ್ಲಿ ಭಾಗಿಯಾದಂಥ ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಬೊಮ್ಮಾಯಿ ಅವರು ಇರ್ಬೋದು, ಈಗ ಲೋಕಸಭೆಗೆ ಹೋಗಿದ್ರಿಂದ ಆದಷ್ಟು ಬೇಗನೆ ಆ ಯೋಜನೆ ಜಾರಿಗೆ ಬರ್ತೈತೆ ಅನ್ನುವಂಥ ವಿಶ್ವಾಸ ನನಗೆ.
ಎಸ್ ಎಸ್
ನಾನು ನೀವು ಹೇಳೋಕ್ಕಿಂತ ಮುಂಚೆನೆ ನಮ್ಮ ಸುದೈವ ಅಂತಾನೆ ಹೇಳಿದೆ.
ಹೇಳ್ಬೇಕು, ಹೇಳ್ಯಾರ ಹೇಳ್ಯಾರ,
ಅವ್ರ ಪರವಾಗಿನೇ ಮಾತಾಡಿದ್ದೀನಿ.
ನಿಮ್ ಪರವಾಗಿನೇ ಹೇಳಿದ್ರು.
ಅವ್ರು ಹೋಗಿ ಅದನ್ನು ತರಿಸುವಂತ ಕೆಲಸ ಆಗಲಿ, ನಮ್ಮ ಪರಿಹಾರ ಸಿಗ್ಲಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ವಿ.
ಹೌದು, ಎಸ್ ಎಸ್ ಎಸ್,
ನಾನೇನು ಬಸವರಾಜ ಬೊಮ್ಮಾಯಿ ಅವ್ರನ್ನ ವಿರೋಧ ಪಕ್ಷ ನಾಯಕ ಆಗಲಿಲ್ಲ ಅಥವಾ ಅವರಿಗೆ ಸ್ಥಾನಮಾನ ಸಿಗಲಿಲ್ಲ, ಅವ್ರ ಅವಮಾನ ಆತು, ಅದರಿಂದ ಬೇಸತ್ತು ಲೋಕಸಭೆಗೆ ಹೋದ್ರು ಅಂತ ನಾ ಹೇಳಕ್ ಹೋಗೋದನ್ನಿಲ್ಲ, ಮತ್ತೆ ಹೇಳಿದ್ರು ಇಲ್ಲ.
ಇಲ್ಲ ಅಂತ ಹೇಳಿಲ್ಲ. ಹೇಳಿಲ್ಲ ಹೇಳಿಲ್ಲ ಹೇಳಿಲ್ಲ.
ಆ ಹೇಳಿದ್ರಕ್ಕಿಂತ ಕೆಟ್ಟ ಆಗ್ತಿದೆ. ಹೇಳಿದ್ರೆ ನೇರವಾಗಿ ಹೇಳಿದ್ರೆ ಚಲೋ ಐತಿ. ಅದಕ್ಕಿಂತ ಈ ಶಾಲ್ ಹಚ್ಚು ಹೊಡಿದು ಅಂತಾರಲ್ರಿ, ಇದಕ್ಕಾರೆ
ನಮ್ಮ C.C ಪಾಟೀಲ್ ಯಾವಾಗಲೂ ನನ್ನ ಬಗ್ಗೆ ಬರೇ ತಪ್ಪು ತಿಳ್ಕೊಳ್ಳೋದು ಮಾಡ್ತಾರೆ.
ಇಲ್ಲ ಹೇಳ್ರಿ, ನೀವು ತಪ್ಪು ತಿಳ್ಕೊಳ್ಳೋದಿಲ್ಲ, ಅವರು ತಪ್ಪು ತಿಳ್ಕೊಳ್ಳೋದಿಲ್ಲ ಹೇಳ್ರಿ.
ಹಂಗ ಸ್ನೇಹ ಐತಿ, ಏನ್ ಮಾಡಕ್ಕಾಗತ್ತೆ, ಚಿಕ್ಕಂದಿನಿಂದ ಸ್ನೇಹ.
ಐತೈತ್ರಿ.
ನಾನು C.C ಪಾಟೀಲ್ರನ್ನ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೀನಿ. C.C ಪಾಟೀಲ್ ಬಹಳ ಮಂದಿ ಜನರಿಗೆ ಗೊತ್ತಿಲ್ಲ, ಅವ್ರು ಬೆಳಗಾಂ ಜಿಲ್ಲೆಯವರು. ನೋಡಿ, ಒಬ್ಬ ಬೆಳಗಾವಿ ಜಿಲ್ಲೆಯ ಸುಪುತ್ರ ಇವತ್ತು ಗದಗ ಜಿಲ್ಲೆ ಆಳ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು. ನಾ ಹೆಮ್ಮೆ ಪಡ್ತೀನಿ.
ಏನ್ ಮಾಡ್ಬೇಕಂತ ಮಾಡ್ಯಾರ? 2028ಕ್ಕೆ ನಾನು ಏನ್ ಮಾಡ್ಬೇಕಂತ ಮಾಡಿ ಅಂದೆ.